ಏ ಬಂಟಿ, ಕೆಳಗಿಳದ್ ಬಾ.
ಬರ್ತೀಯನ ಇಲ್ಲಿ ನೀನೀಗ? ಇಲ್ಲ, ಬರಂಗಿಲ್ಲ ನಾನು. ನೋಡಾ ಬಂಟಿ, ಮತ್ತೆ ಮ್ಯಾಗ ಹತ್ತಿ ಬಂದ್ರ ಮತ್ತೆ ನೋಡು, ಮತ್ತೆ ನಿನ್ನ ಮೈ ಮೂಳೆ ಮುರಿಬೇಕಾಕತಿ. ಕೆಳಗಿಳದ್ ಬಾ. ಏ, ಎರಡ್ ಸಲ ಹೇಳ್ಬೇಕು, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ. ಹೋಗ್ರಿ, ಸುಮ್ಮನೆ ಮನೆಗೆ ಹೋಗ್ರಿ ನೀವು. ಏನು, ಕೆಳಗಿಳದು ಬರಂಗಿಲ್ಲ? ತಡಿ, ನಾವ ಹತ್ತಿ ಬರ್ತೇವೆ. ಭಾಳ ಮಾಡಕತ್ತಿ, ಮ್ಯಾಗ ನಾವ ಹತ್ತಿ ಬರ್ತೇವೆ. ಆಗಲ್ ಸುಟ್ಟು ಆತ ನೀವು ಹೇಳಕತ್ತ, ಮ್ಯಾಗ ಹತ್ತಿ ಬರ್ತೇನಿ, ಮ್ಯಾಗ ಹತ್ತಿ ಬರ್ತೇನಂತೆ. ಮ್ಯಾಗ ಹತ್ತಿ ಬರಾಕ ಆಗುದಿಲ್ಲ ನಿಮಗೆ. ಮ್ಯಾಗ ಹತ್ತಿ ಬರೋದೂ ಇಲ್ಲ ನೀವು, ನನಗೆ ಗೊತ್ತೈತಿ. ಏನ ನಿಮಗೆ ಮ್ಯಾಳ್ಗಿ ಹತ್ತಾಕ ಬರಂಗಿಲ್ಲ ಅಂತ ನನಗೆ ಗೊತ್ತೈತಿ.
ಅಲ್ಲ, ಇವನ ಹಿಂಗ ನಕತಾನಲ್ಲಿವ, ಹತ್ತಲೇ ನೋಡೋಣ.
ಹಾಂ ಹಾಂ, ಹತ್ತೆ ಬಿಡುನ.
ಹ್ಮ್, ಹತ್ತ ಹತ್ತ, ಹಾ ಹತ್ತ.
ತಡಿಲೇ. ಅಲ್ಲ, ಇವ್ರು ಹತ್ತಿ ಬರಾಕತ್ರಲ್ಲ ಇವ್ರು.
ಅಯ್ಯಯ್ಯ, ಹತ್ತಿ ಹೊಂಟ್ನಲ್ಲವ.
ಆ, ಏ ದೂರ ನಿಂದ್ರ ನೀನ, ದೂರ ನಿಂದ್ರ ಹೇಳಾತನೋ ನಿನಗ. ಹಾ, ದೂರ ನಿಂದ್ರ. ದೂರ ನಿಂದ್ರಾಕ ಹತ್ತಿ ಬಂದಿಲ್ಲ ಪಾತಮ್ಮ, ನಿಂದು ಕೈಕಾಲು ಮುರಿಯಾಕ ಹತ್ತೇನಿ ಏನ?
ಲೇ, ಮಾತು ಕಟ್ಕೊಂತ ನಿಂದಿರ್ಲಿ, ಹನಿಯವನ ಹಣದ ಕೆಳಗೆ ಉಳ್ಳಸು.
ಹಾ ಹಾ. ಏ ದೂರ ಸರಿಯೋ, ನೋಡು ಮತ್ತ ವಜ್ಜಕತೆ, ದೂರ ಸರಿ. ಈಗ ಏನ್ ಮಾಡವ? ಬಂದ ಬಿಡ್ತಾನ ಈಗ. ಏ, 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 ಏ. ಯವ್ವ, ಮುರಿತ ನನ್ನ ಕೈಕಾಲು ಮುರಿತ, ಯಪ್ಪ ಮುರಿತ ಕೈಕಾಲು. ಲೇ ಹೋಗ್ರಲೇ, ಪಟ್ಟನ್ ಹಿಡ್ಕೊ ಹೋಗ್ರಲೇ ಅವನ್ನ, ಹಣಿ ಹೋಗ್ರ ಅವನ್ನ. ಹಾ ಹಾ. ಲೇ ಬಿಟ್ಟು ಬಿಡ್ಲಿ, ನನಗೆ ಏನ್ ಮಾಡ್ಬೇಡ್ರಿ. ಮೊದ್ಲ ಮ್ಯಾಗಿಂದ ಬಿದ್ದು ಹೊಡ್ತ ಬಿದ್ದತ್ ನನಗ.
ಹ್ಮ್, ಅಲ್ಲೇ ನಮ್ಮ ದೋಸ್ತನ ತಮ್ಮನ್ನ ಹೊಡಿವಾಗ ಏನ್ ಅನಿಸ್ಲಿಲ್ಲನ?
ಲೇ, ಒಂದ್ ಮಾತು ಕೇಳ್ಕೊತ ನಿಂದ್ರಬೇಡ್ರಿ, ಹೊಡೀರ್ಲಿ, ಬ್ಯಾಟ್ ತಗೊಂಡ್ ಹೊಡೀರ್ಲಿ. ಹೊಡಿಬೇಡ್ರಿ ಓ ಮರ್ರೆ, ಹೊಡಿಬೇಡ್ರಿ.
ಏ ಅಣ್ಣ ಬಿಡ್ರಿ, ಪಾಪ ಹೊಡ್ತ ಬಿದ್ದೈತೆ, ಹೊಡಿಬ್ಯಾಡ್ರಿ ಬಿಡ ಅಣ್ಣ ಬಿಡ್ರಿ ಪ್ಲೀಸ್.
ಓಯ್, ನೀ ಸುಮ್ಮನಿದ್ ಬಿಡ್ರಿ. ಏನ ಸೂರ್ಯ, ರಾಜು, ಸುಮ್ಮನಿದ್ ಬಿಡ್ರಿ ನೀವು. ಇದೇ ದೊಡ್ಡೋರ ವಿಷಯ, ನೀವು ಇದ್ರಾಗ ಎಂಟ್ರಿ ಆಗ್ಬೇಡ್ರಿ. ನೀವು ಎಷ್ಟ ಮಾಡಿದ್ರು ನಮ್ಮ ಸಾಲ್ಯಾಗ ಜೂನಿಯರ್ಸ್ ನೀವು. ಏನ ಸೀನಿಯರ್ಸ್ ಮ್ಯಾಟ್ರನಾಗ ಎಂಟ್ರಿ ಹೊಡಿಬೇಡ್ರಿ ಏನ?
ಅಲ್ಲಣ್ಣ, ಆದ್ರೂ ಅಣ್ಣ ಪಾಪ ಮ್ಯಾಗಿಂದ ಹೊಡ್ತ ಬಿದ್ದೈತೆ ಅವಂಗ, ಕೆಳಗೆ ಬಿದ್ದಾನ, ಕೈಕಾಲು ಮುರಿದೈತೆ ಆಲ್ರೆಡಿ ಅವಂಗ. ಈಗ ನೀವು ಹೊಡೆದ್ರ ಏನಕ್ಕನವ? ಹಾಂ, ಅವ್ರ ಮನೆಯವ್ರಿಗಾರ ಏನಕ್ಕತಿ? ಹೌದಿಲ್ಲ, ಪಾಪ ಏನ ಗೊತ್ತಿಲ್ಲದ ಮಾಡಿಬಿಟ್ಟಾನ ತಪ್ಪು, ಅದಕ್ಕೆ ದೇವ್ರ ಶಿಕ್ಷೆ ಕೊಟ್ಬಿಟ್ಟಾರ. ಈಗ ನೋಡಿ ಕೆಳಗೆ ಬಿದ್ದು ನೋಡಿ ಹೊಡೆತ ನೋಡಲ್ಲ, ಕಣ್ಣಿಗೆ ಹೆಂಗೆ ಹೊಡೆತ ಬಿದ್ದೈತೆ ಅವಂಗ. ಕಣ್ಣು ಊದ್ಕೊಂಡು ಒಂದು ಮುಚ್ಚ ಬಿಟ್ಟೈತಿ. ಇನ್ನೊಂದು ಕಣ್ಣು ನೋಡಲಿ, ಎಲ್ಲ ಕೆಂಪ ರೋಕಳಾಗೈತಿ. ಹೋಗ್ಲಿ ಬಿಡಣ್ಣ, ಕೈಕಾಲು ಮುರಿದೈತಿ. ಈಗ ನೀವು ಮತ್ತೆ ಇನ್ನೂ ಹೊಡೆದ್ರೆ ಇನ್ನೂ ಬಾದಕನ ನಾವ. ಹೋಗ್ಲಿ ಬಿಡ್ರಣ್ಣ, ಈಗ ಆಲ್ರೆಡಿ ನೀವು ಅವ್ನಿಗೆ ಏನಾಗಿದ್ದಿಲ್ಲ ಅಂದ್ರೆ ಹೊಡೆದಿದ್ರೆ ನಡಿತೈತಿ. ಈಗೆಲ್ಲ ಕೆಳಗೆ ಬಿದ್ದ ಮೈಮೂಳೆ ಮುರಿದು ಬಿಟ್ಟೈತಿ. ಈಗ ನೀವು ಇನ್ನೂ ಹೊಡೆದ್ರೆ ಏನಾಗಬೇಕಮ್ಮ? ಅದಕ್ಕೆ ಹಂಗೆ ಹೇಳಿದ್ವಿ ನಾವು.
ಹಾ, ಈಗ ಮಾತಾಡ್ಕೊಂತ ನಿಂತಾರ, ಹಗರ್ಕ ಜಾಗ ಖಾಲಿ ಮಾಡ್ಬೇಕು ನಾನು. ಏ ಹೋದ್ನವ, ಏ ಹೋದ್ ನೋಡ್ರಿ ಅವ. ಏನು ಏನ್ ಹೇಳತ್ತಿ ನೀನು? ಓಡ್ ಹೋದ್ ನೋಡವ, ಅಲ್ಲೋಡಲ್ಲೇ ಓಡ್ ಹೊಂಟಾನ.
ಏನು? ಅಯ್ಯೋ, ಕರೆನ ಓಡ ಹೋದ್ನಲ್ಲವ.
ಈಗ ಮತ್ತೆ ಎಲ್ಲಿ ಬೆನ್ನ ಹತ್ಬೇಕಿನ್ನ ಅವನ್ನ? ಹಾ, ನೋಡ್ರಿ, ಕಿತ್ತು ಬಿದ್ದು ಓಡಕತ್ತಾನ.
ಲೇ ರಾಜು, ನಾವು ಹಗರ್ಕ ಓಡೋಗು ನಡಿಲೇ. ಇಲ್ಲ ಅಂದ್ರ ಈಗ ಅವ್ರು ನಮ್ಮನ್ನ ಬೆನ್ನ ಹತ್ತಾರ ಹೊಡ್ಯಾಕ. ಯಾಕಂದ್ರೆ ಈಗ ಅವ ಓಡೋಗಾಕ ನಾವ ಕಾರ್ನೆಲ್ಲ ತಪ್ಪಿಸ್ಕೊಂಡು ಓಡೋಗಾಕ. ಆ ಸಿಟ್ಟಿಗೆ ನಮಗೂ ಹೊಡೆದ್ರು ಹೊಡೆದ್ರಲ್ಲಿ. ಹಗರ್ಕ ಜಾಗ ಖಾಲಿ ಮಾಡು ಬಾರ್ಲಿ. ಹೌದು, ನೀ ಕರೆಕ್ಟ್ ಹೇಳಕತ್ತಿ ಸೂರ್ಯ, ನಡಿ ಪಟ್ಟಣ.
ಲೇ, ಇವರು ಓಡ್ ಹೋದ್ರ ನೋಡ್ಲಿ.
ಏನು, ಇವರು ಹೊಡೋದ್ರ? ಇವರ ಎಲ್ಲ ಕಾರಣ. ಅವನು ಓಡೋಗಾಕ, ಬಂಟಿ ಓಡೋಗಾಕ ಇವರ ಕಾರಣ.
ಶಾನೆ ಆದ್ರೆ ತಗೋರಿ, ಬರ್ರಿ. ಪಟ್ಟಣ ನನ್ನ ಕೆಳಗಿಳಿಸ್ಕೊ ಬರ್ರಿ. ಆ ಬಂಟಿನ ಹುಡ್ಕೊನ ನಡ್ರಿ. ಏ, ಈಗ ಆಗಂಗಿಲ್ಪ, ಬಂಟಿ ಹುಡ್ಕಕ್ ಆಗಂಗಿಲ್ಲ ಈಗ. ನಮ್ಮ ಹೊಟ್ಟೆ ಸತ್ ಮನಿ ಹೋಗ್ಯಾನ ಊಟಕ್ಕೆ. ಮತ್ತೆ ನೋಡು ನಾನು ತಗೋ. ಅವ್ನು ಮೊದ್ಲ ಎಲ್ಲ ಬಿದ್ದು ಮೈಕೈ ನೋವು ಮಾಡ್ಕೊಂಡನವ, ದವಾಖಾನೆ ಹೋಗಿರ್ತಾನ ಈಗ ಅವ. ಆರಾಮಾದ್ಮೇಲೆ ನೋಡುನ್ ತಗೋ. ಅಯ್ಯ, ಹಂಗಂದ್ರ ಹೆಂಗ? ನನ್ನ ತಮ್ಮನ್ ತಲೆ ಹೊಡ್ದಾನವ. 25 ಹೊಲಿಗೆ ಬಿದ್ದಾವು ನನ್ನ ತಮ್ಮಗ. 25,000 ರೂಪಾಯಿ ಖರ್ಚಾಗೈತಿ ಗೊತ್ತಾನೆ?
ಇರವಲ್ದಾಗ ತಗೋರೋ ಮರ, ನಮಗೆ ಸಾಕಾಗೈತಿ ಈಗ. ತಲೆ ಚಿಟ್ಟಿಡ್ದತ್ ನಮಗೆ. ಮೊದಲು ಮನೆಗೆ ಹೋಗ್ಬೇಕು ನಾವು.
ಮೊದಲ ನನ್ನ ಕೆಳಗರ ಇಳಿಸುವರೋಪ. ಕೆಳಗಿಳಿದು ಬಾ ರೋ ಮರ್ಯ, ಜಿಗದ್ ಬಾ. ಹ್ಞೂ, ಜಿಗದ್ ಬಾ, ಜಿಗದ್. ನಾನು ಮೈಕೈ ಮೂಳೆ ಮುರ್ಕೊಲೇನು?
ಮತ್ತೆ ಹತ್ತುವಾಗ ಹೆಂಗೆ ಹತ್ತಿದಿ ನೋಡಿ ಕುನ್ಕೊಂತ. ಈಗ ಇಳಿ.
ಸ್ವಲ್ಪ ಹೆಲ್ಪ್ ಮಾಡ್ರಿ, ಇಳಿತೇನೆ. ಹ್ಞೂ, ಬಾ. ಹಾಂ, ಆತ್ ತಗೋ, ಬಾ, ಪಟ್ಟಣ ಬಾ. ಹಾಂ, ತಡಿ, ಬಡ್ಗಿ ಒಗಿತೇನೆ ಕೆಳಗೆ. ಹಾಂ, ಬಾ. ಹಗರ್ಕೋ, ಹಿಡ್ಕೋರಿ ಓ.
ಏ ಬಾರೋಪ, ಇಬ್ರದೇವ್ ಬಾ.
ಹಾಂ ಹಾಂ, ಹಗರ್ಕ ಇಳಿತೇನೆ ಮತ್ತೆ.
ಹಾಂ ಹಾಂ.
ಯಪ್ಪ, ಹಗರ್ಕ ಇಳಿತೇನೆ ತಡಿಪ.
ಏ ಏ ಏ, ಕಣ್ಣು ಮ್ಯಾಗ.
ಯಪ್ಪ, ನಂದು ನಡಾನು ಮುರಿತೋ, ನಂದು ನಡಾನು ಮುರಿತೋ. ಹಿಡ್ಕೊಂಡ್ ಹಿಡ್ಕೊಲಿಲ್ಲೋ ನೀವು, ಎತ್ತಿ ಹೋಗಿದ್ರಲ್ಲೋ ನನ್ನ. ಲೇ, ಓಡು ನಡ್ಲಿ ಇವ ಮತ್ತೆ ನಮ್ಮನ್ನ ಬಿಡಂಗಿಲ್ಲ. ಓಡು ನಡಿಲಿ ನಾವು.
ಹ್ಞೂ, ಯಾಕಂದ್ರೆ ಇವತ್ತು ಟೈಮ ಸರಿ ಇಲ್ಲ ನಮ್ಮದು. ಯಾವ ಕೆಲಸನೂ ಆಗಲಿಲ್ಲ. ನಡ್ರಲೆ ಓಡೋಣ.
ಏ ಏ, ನಿಂದಿರ್ಲಿ. ತೂ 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 ತೂ, ಬಿಟ್ಟ ಹೋದ್ರಲ್ಲಿ ಇವರು. ಯಪ್ಪ, ಮನಿಗೆ ಹೆಂಗೆ ಎದ್ದು ಹೋಗ್ಲಿ ಈಗ ನಾನು? ಬಂಟಿದು ಮೈ ಮೂಳೆ ಮುರಿಬೇಕಂತ ಬಂದ್ರೆ ಇದೇನ್ಪ ಮ್ಯಾಗಿಂದ ಬಿದ್ದು ನಂದು ಮೈ ಮೂಳೆನ ಮುರಿತಲ್ಪ. ಹೆಂಗೀಗ? ಈಗ ನಮ್ಮ ತಮ್ಮ ಅಲ್ಲಿ ದವಾಖಾನೆ ಅಡ್ಮಿಟ್ ಆಗ್ಯಾನ. ಈಗ ನಾನು ಹೋಗಿ ಅಡ್ಮಿಟ್ ಆಗ್ಬೇಕಿನ್ನ. ಮತ್ತಿನ್ನೇನು ಮಾಡೋದು ಯಪ್ಪ.